ಒಂದೇ ಒಂದು ಸ್ಟ್ರೆಂತ್ ಏನಪ್ಪ ಅಂದರೆ ವೋಟಿನ ಸ್ಟ್ರೆಂತು. ಒಂದು ಸತಿ ನಾವು ವೋಟ್ ಹಾಕಿದ ಮೇಲೆ ಇನ್ನು ಐದು ವರ್ಷ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ, ಮಾತಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಹಿಂಗೆ ಹತ್ತು ವರ್ಷ ಹಂಗೆ ಮಾಡ್ಕೊಂಬಂದರು, ಸುಳ್ಳು ಸುಳ್ಳು ಹೇಳ್ಕೊಂಡೇ ಬಂದರು. ಆ ಚುನಾವಣೆಯಲ್ಲಿ ಏನು ಬೇಕು ಅದನ್ನು ಗಿಮಿಕ್ಸ್ನ ಮಾಡ್ಕೊಂಬರ್ತಾಯಿದ್ರು. ನಾವು ಜ ನಮ್ಮ ಜನರಿಗೆ ಭಾರತ ದೇಶದ ಸಂವಿಧಾನ, ಸಾಮಾನ್ಯ ವ್ಯಕ್ತಿಗೆ ಭಾರತ ದೇಶದ ಸಂವಿಧಾನ ಅಂದರೆ ಗೊತ್ತಿಲ್ಲ, ಮನುಧರ್ಮ ಅಂದರೆ ಮೊದಲೇ ಗೊತ್ತಿಲ್ಲ. ಸೊ ಇದನ್ನು ಅವರು ಈ ಥರ ಮಾಡಲಿಕ್ಕೆ ಬಂದಿರೋದ್ರಿಂದ ನಾವು ಮೂವ್ಮೆಂಟ್ ಮಾಡ್ತಾ ಇದ್ದೀವಿ. ಇದು ಮನೆ ಮನೆಗೂ ತಲುಪಿಸ್ಬೇಕಾಗಿರ್ತಕ್ಕಂಥ ವಿಷಯ. ನಿಮಗೆ ಗೊತ್ತಿದೆ, ಡೆಮಾಕ್ರಸಿಯಲ್ಲಿ ಮನೆ ಮನೆ ಅವರು ತೀರ್ಮಾನ ಮಾಡಿದ್ರೆ ನಾಳೆನೇ ಬದಲಾವಣೆ ಆಗುತ್ತೆ, ಇಡೀ ದೇಶ ಬದಲಾವಣೆ ಮಾಡ್ಬೋದು, ಇಡೀ ಸಿಸ್ಟಮ್ನೇ ಚೇಂಜ್ ಮಾಡ್ಬೋದು. ಆದರೆ ಇದೆಲ್ಲ ನಮ್ಮ ಕೈಯಲ್ಲಿದೆ ಡೆಮಾಕ್ರಸಿ. ಆದ್ದರಿಂದ ನಾವು ಇದನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಮನೆ ಮನೆಗೂ ತಲುಪಿಸಿದ್ರೆ ಖಂಡಿತವಾಗ್ಲೂ ಬದಲಾವಣೆ ಆಗುತ್ತೆ ಹೊರತು ಸುಮ್ಮನೆ ಅವರು ಹೇಳ್ತಕ್ಕಂಥ ಒಂದು ರೀತಿಯಲ್ಲಿ ಹೋಗ್ತಾ ಇದ್ದರೆ ನಮಗೇನೂ ಗೊತ್ತಿಲ್ಲ, ನಾವು ಓಟ್ ಹಾಕೋದೊಂದೇ ಗೊತ್ತು, ಅವ್ರು ಒಳ್ಳೆಯವರು ಇವರು ಒಳ್ಳೆಯವರಲ್ಲ. ಇವತ್ತಿನ ದಿವಸ ಯಾವುದೇ ಪೊಲಿಟಿಕಲ್ ಪಾರ್ಟಿ ಇನ್ಕ್ಲೂಡಿಂಗ್ ನಾನು, ಯಾಕಂದರೆ ಆಮ್ ಆದ್ಮಿ ಪಾರ್ಟಿಯ ನಾನು ವಯಸ್ಸು, ನಾವು ಡೆಮಾಕ್ರಸಿನ ಉಳಿಸ್ಬೇಕು. ಸಮ್ ಇದು ಡೆಮಾಕ್ರಸಿ ಉಳಿಸೋದ್ರಿಂದ ನಾವು ನಮ್ಮ ಕಾನ್ಸ್ಟಿಟ್ಯೂಷನ್ನ ಪ್ರೊಟೆಕ್ಟ್ ಮಾಡ್ಕೋಬೋದು ಅನ್ನೋ ದೃಷ್ಟಿಯಿಂದ ನಾವು ಬಂದಿದ್ದೀವಿ. ಅದನ್ನು ನಿಮ್ಮೆಲ್ಲರ ಸಹಕಾರ. ಬರೀ ಬಿ ಜೆ ಪಿನ ತೋರಿಸೋದಲ್ಲ, ಅವ್ರ ಜೊತೆಲಿರೋಲ್ಲ ಬೇರೆಯವರಲ್ಲ, ಅದು ಜೆ ಡಿ ಎಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ನಾವು ಜೆ ಡಿ ಎಸ್ಗೆ ಹಾಕಿದ್ರು ಕೂಡ ಬಿ ಜೆ ಪಿಗೆ ಹಾಕ್ದಂಗೆ ಆಯಿತು. ಅದರಿಂದ ಅನಿವಾರ್ಯ ಏನಾಗಿದೆ ಅಂದರೆ, ಬಿ ಜೆ ಪಿ ಅವರ ಸ್ನೇಹಿತರನ್ನ ಬಿಟ್ಟರೆ ಬೇರೆ ಯಾವುದೋ ಒಂದು ಪಕ್ಷ ಇದೆಯಲ್ಲ, ಆ ಪಕ್ಷಕ್ಕೆ ನಾವೆಲ್ಲರೂ ಮಾಡಲೇಬೇಕಾಗಿದೆ ಇವತ್ತಿನ ದಿವಸ. ಅದು ಬಿಟ್ಟು ನನ್ನ ಪಕ್ಷನೇ ನನಗೆ ಸಿಗಲಿಲ್ಲ ಸೀಟು ಅನ್ನೋ ಪ್ರಶ್ನೆ ಇಲ್ಲ. ಇವಾಗ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ ಡೆಮಾಕ್ರಸಿಯಲ್ಲಿ. ನಾವೆಲ್ಲನೂ ಮಾಡಿದ್ರೆ ಡೆಮಾಕ್ರಸಿನೂ ಇರೋದಿಲ್ಲ. ಮತ್ತು ಈಗ ನಿಮಗೆ ಗೊತ್ತಿದೆ ಮೊನಾರ್ಕಿ ಎಷ್ಟಿದೆ ಅಂತ ಹೇಳಿದ್ರೆ ಮಹಾರಾಜರ ಕಾಲಗಿಂತ ಹೆಚ್ಚಾಗಿದೆ ಇವತ್ತಿನ ದಿವಸ. ಇಬ್ಬರೇ ಇಬ್ಬರು ಪಾರ್ಲಿಮೆಂಟ್ ಹೆಸರಿಗೆ ನೋಡಿ, ಪಾರ್ಲಿಮೆಂಟಲ್ಲಿ ಯಾರಾದರೂ ಕ್ವಶನ್ ಕೇಳಿದ್ರೆ ಅವ್ರನ್ನ ಡಿಬಾರ್ ಮಾಡಿದ್ದಾರೆ. ನೂರ ನಲವತ್ತಾರು ಎಂ ಪಿಗಳನ್ನ ಇದೇ ಫಸ್ಟ್ ಟೈಮು ಪಾರ್ಲಿಮೆಂಟಲ್ಲಿ ಪ್ರಶ್ನೆಗಳು ಕೇಳಿದ್ದಕ್ಕೆ ಅವ್ರನ್ನ ಹೊರಗಡೆ ಹಾಕಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅಂದರೆ ಎಲ್ಲಿದೆ ಡೆಮಾಕ್ರಸಿ, ಎಲ್ಲಿದೆ ಪಾರ್ಲಿಮೆಂಟು? ಸೊ ಅದರಿಂದ ಬಂಧುಗಳೇ, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಪ್ರತಿಯೊಂದು ಹಳ್ಳಿಗೂ, ಯಾಕಂದರೆ ರಿಸೋರ್ಸಸ್ಸು ಕಡಿಮೆ ಇದೆ, ರಿಸೋರ್ಸಸ್ಸು, ಹಣದ ರಿಸೋರ್ಸಸ್ಸು, ನಮ್ಮ ಎನರ್ಜಿ. ನೋಡಿ, ನಾನು ಇವಾಗ ಎಪ್ಪತ್ತೈದು ವರ್ಷದ ಯುವಕ. ಈ ಇವಾಗಿರ್ತಕ್ಕಂಥ ಯುವಕರನ್ನ ಏನು ಮಾಡಿಟ್ಟಿದ್ದಾರೆ ನೋಡಿ ನೀವೇನು, ಅವ್ರಿಗೆ ಪ್ರಾಪರ್ ಎಜುಕೇಷನ್ ಕೊಟ್ಟಿಲ್ಲ. ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಏನಾದರೂ ಡಿಗ್ರಿ ಮಾಡ್ಕೊಂಡಿದ್ರು ಕೂಡ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ರು ಕೂಡ ಅವ್ರಿಗೆ ಕೆಲಸ ಇಲ್ಲ. ಕೆಲಸ ಇಲ್ಲದ ಮೇಲೆ ಏನು ಮಾಡ್ತಾರೆ? ಅವ್ರ ವಯಸ್ಸು ಆಗ್ತಾ ಆಗ್ತಾ ಇದ್ಕೊಂಡು ಏನಾಗ್ತಾರೆ ಅವರು? ಅವರ ಭವಿಷ್ಯ ಏನಾಗಿದೆ? ರೈತರನ್ನ ನಿಮಗೆ ಗೊತ್ತಿದೆ, ರೈತರು ಹೋಗಿ ನಾವು ಡೆಮಾಕ್ರಸಿ ಪ್ರಕಾರವಾಗಿ ನಾವು ಡಿಮ್ಯಾಂಡ್ ಮಾಡಿ ಕೇಳಕ್ಕೆ ಹೋದರೆ ಅವ್ರು ಬರಲ್ದಂಗೆ ದೆಹಲಿಗೆ ಪ್ರವೇಶನೇ ಮಾಡಬಾರ್ದು ಅಂತೇಳಿ ರಸ್ತೆಗೆ ಏನು ಹಾಕಿದ್ದಾರೆ ಗೊತ್ತಲ್ಲ ನಿಮಗೆ, ಮುಳ್ಳು ಇದು ಕಬ್ಬಿಣದ ಹಾಕಿ ಪಂಚರ್ ಆಗಬೇಕು ವೆಹಿಕಲ್ಸು, ಇವೆಲ್ಲ ಮಾಡ್ತಿದ್ದಾರೆ. ಇದು ಯಾವ ಯಾವ ರೀತಿ? ಆಮೇಲೆ ಕರಪ್ಷನ್ ಕರಪ್ಷನ್ ಅನ್ನೋ ನಿಮಗೆ ಗೊತ್ತೇ ಇದೆ. ಹದಿನೈದು ಲಕ್ಷ ನಿಮ್ಮ ಅಕೌ ಅಕೌಂಟಿಗೆ ಬರ್ತದೆ, ಆಮೇಲೆ ನಾನು ಯಾರಿಗೂ ತಿನ್ನೋದಕ್ಕೆ ಬಿಡೋದಿಲ್ಲ, ನಾನು ತಿನ್ನೋದಿಲ್ಲ ಅಂತ ಹೇಳಿದವರು ಇವತ್ತು ಎಲೆಕ್ಟ್ರಲ್ ಬಾಂಡ್ ಹೇಗೆ ಬಂದಿದೆ ಆಚೆ?
ಎಷ್ಟು ಕೋಟಿ ರೂಪಾಯಿ ಮಾಡ್ಕೊಂಡಿದ್ದಾರೆ. ಜಿ ಎಸ್ ಟಿ ಕುಡಿಯೋ ಮಜ್ಜಿಗೆಗೆ ಅದಕ್ಕೂ ಟ್ಯಾಕ್ಸ್ ಹಾಕಿ ಎಲ್ಲ ಹೋಗ್ತಿದೆ ದುಡ್ಡೆಲ್ಲನೂ ಅಂದರೆ, ಈ ದುಡ್ಡೆಲ್ಲನೂ ಅವರ ಒಂದು ರಾಜಕೀಯಕ್ಕೆ, ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ಳೋದಕ್ಕೆ, ಎಮ್ ಎಲ್ ಎಗಳನ್ನ ತಗೊಂಡು ಮಿನಿಸ್ಟ್ರುಗಳು ಮಾಡ್ಕೊಳ್ಳೋದು, ಎಲ್ಲ ಬ್ಯಾಕ್ ಡೋರ್ ಎಂಟ್ರಿಯಲ್ಲಿ ಡೆಮಾಕ್ರಸಿ ನಡೆಸ್ತಾ ಇದ್ದಾರೆ. ಇದನ್ನು ಇದು ಇವತ್ತಿನ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಚುನಾವಣೆ ಬಹಳ ಮುಖ್ಯ. ಇದು ಸರ್ವೈವಲ್, do or die ಅನ್ನೋದು ನಮ್ಮ ವೋಟರ್ಸ್ ಗೊತ್ತಾಗಬೇಕು ಅನ್ನೋದನ್ನು ನಾವು.